ಪ್ರತಿಯೊಬ್ಬ ನಾಗರಿಕರಿಗೂ ನಮಸ್ಕಾರ. ಪ್ರತಿಯೊಬ್ಬ ಕನ್ನಡಿಗರಿಗೂ, ಪ್ರತಿಯೊಬ್ಬ ಮನುಷ್ಯತ್ವ ಮಾನವೀಯತೆ ಇರುವ ನಾಗರಿಕರಿಗೆ, ಮನುಷ್ಯರಿಗೆ ನಮಸ್ಕಾರಗಳು. ಇದು ಮನುಷ್ಯರಿಗೆ ಮಾತ್ರ ಅರ್ಥ ಆಗುತ್ತೆ, ಮನುಷ್ಯರ ರೂಪದ ರಾಕ್ಷಸರುಗಳಿಗೆ ಯಾವುದೇ ಕಾರಣಕ್ಕೂ ಅರ್ಥ ಆಗಲ್ಲ ನಾವು ಹೇಳೋದು. ಯಾಕಂದರೆ ಏನು ಹೇಳಿದ್ರು ಕೆಲವು ಅವಿವೇಕಿಗಳಿಗೆ ನೀವೇನೇ ಹೇಳಿದ್ರು ಕೂಡ ಏನೇನೂ ಅರ್ಥ ಆಗಲ್ಲ. ಅದರಿಂದ ದಯವಿಟ್ಟು ಪೂರ್ತಿ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಏನೇನೂ ಅರ್ಥ ಆಗಲ್ಲ. ಏನಪ್ಪ ವಿಚಾರ ಅಂದರೆ ನೋಡಿ, ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಇದು ಕೂಡ ಒಂದು ತಾಯಿ, ನಾವು ಭೂಮಿ ತಾಯಿ, ಇದು ನಮಗೆ ಅನ್ನ ಕೊಡುತ್ತೆ. ನಾಳೆ ಸತ್ತೋದ್ರೆ ನಮ್ಮನ್ನು ಏನೇ ತಪ್ಪು ಮಾಡಿದ್ರೂ ಅದು ಯಾವುದೇ ಕೂಡ ನಮ್ಮನ್ನು ಕ್ಷಮಿಸೋದಂದರೆ ನಮ್ಮ ನಮಗೆ ಜೀವನ ಕೊಟ್ಟ, ಜೀವ ಕೊಟ್ಟ ತಾಯಿ ಮತ್ತು ಈ ಜೀವನ ಕೊಡ್ತಾ ಇರೋದ ಭೂಮಿ, ಇವು ಇಬ್ಬರು ಮಾತ್ರ ನಮ್ಮನ್ನು ಕ್ಷಮಿಸೋದು. ಇನ್ಯಾವುದೇ ಕಾರಣಕ್ಕೂ ಯಾರೂ ಕ್ಷಮಿಸಲ್ಲ, ಏನು ಮಾಡಿದ್ರೆ ಬಿಟ್ರೇನು, ಗೊತ್ತಾಯ್ತಾ? ಇವತ್ತಿನ ವಿಚಾರ ಏನಪ್ಪ ಅಂದರೆ, ದೇವರು ದೇವರಿದ್ದಾನೆ, ಕೈ ಮುಗಿರಿ, ಅದಕ್ಕೆ ಬೇಡ ಅಂತ ಹೇಳಲ್ಲ. ದೇವರಿದ್ದಾನೆ, ಕೈ ಮುಗಿಬೇಕು, ಅದು ಎಷ್ಟಕ್ಕೆ ಬೇಕು ಅಷ್ಟು ಇರಬೇಕು, ಅದು ಅತೀ ಓವರ್ ಆಗಬಾರ್ದು. ಇವತ್ತು ಕೆಲವರೆಲ್ಲ ದೇವರು ಸ್ಟೇಟಸಲ್ಲಿ ಮತ್ತು ಸ್ಟೋರಿಲೆಲ್ಲ ಮಾತ್ರ ದೇವರನ್ನು ಭಾಳ ವಿಜೃಂಭಣೆಯಿಂದಾಗೆ ತೋರಿಸ್ತಾರೆ ಹೊರತು ಅದು ಅಲ್ಲಿ ಮಾತ್ರ ದೇವ್ರ ಮೇಲೆ ಪ್ರೀತಿ ಇರುತ್ತೆ, ಹೊರಗಡೆ ಇರಲ್ಲ. ಇವತ್ತು ನೀವು ಎಷ್ಟು ದೇವ್ರ ಮೇಲೆ ಪ್ರೀತಿ ತೋರಿಸ್ತೀರೋ, ಎಷ್ಟು ದೇವ್ರ ಮೇಲೆ ಪ್ರೀತಿ, ಅಭಿಮಾನ, ಭಕ್ತಿ ತೋರಿಸ್ತಾರೋ ಅಷ್ಟೇ ಇವತ್ತು ಜನ. ಮೊನ್ನೆ ನೋಡಿದ್ವಿ ಗುರುಪೂರ್ಣಿಮೆ ದಿವಸ ಏನು ದೇವಸ್ಥಾನಗಳು ತುಂಬಿ ತುಳುಕ್ತಾ ಇದ್ವು, ಸಾಯಿಬಾಬಾ ದೇವಸ್ಥಾನಗಳು, ಅವು ಇವು ದೇವಸ್ಥಾನಗಳು ತುಂಬಿ ತುಳುಕ್ತಾ ಇದ್ವು ಅಷ್ಟೇ. ಅದು ಒಂದು ದಿವಸ, ಆಮೇಲೆ ಮುಗೀತು ಕತೆ. ಇವತ್ತು ಜನ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ಸೋಮವಾರ ಶಿವನಿಗೆ ಕೈ ಮುಗಿತಾರೆ, ಇಷ್ಟೇ, ಸೋಮವಾರ ಶಿವ ಅನ್ಕೊಂಬಿಟ್ಟಿದ್ದಾರೆ. ಇನ್ನು ಕೆಲವರು ಮಂಗಳವಾರ ಚಾಮುಂಡೇಶ್ವರಿ, ಅಣ್ಣಮ್ಮ ಅನ್ಕೊಂಬಿಟ್ಟಿದ್ದಾರೆ, ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಬುಧವಾರ ಬಂದರೆ ಇದು ಗಣೇಶ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಮಂಗಳವಾರ ಗುರುವಾರ ಬಂದರೆ ಇವಾಗ ಸಾಯಿಬಾಬಾ ಮತ್ತು ಇವರು ರಾಘವೇಂದ್ರ ಸ್ವಾಮಿಗಳು ಇಬ್ಬರು. ಶುಕ್ರವಾರ ಬಂದರೆ ಲಕ್ಷ್ಮಿ, ಸರಸ್ವತಿ ಈ ಥರ ಫಿಕ್ಸ್ ಆಗಿದ್ದಾರೆ. ಆಮೇಲೆ ಶನಿವಾರ ಬಂದರೆ ಆಂಜನೇಯ, ವೆಂಕಟೇಶ್ವರ ಫಿಕ್ಸ್, ಶನಿ ಮಹಾತ್ಮ ಫಿಕ್ಸ್ ಆಗಿದ್ದಾರೆ. ಇನ್ನು ಭಾನುವಾರ ಬಂದರೆ ಕೆಲವರು ರಜಾ, ಅಯ್ಯೋ ಇವತ್ತೇನು ಬೇಡ ರಜಾ. ಇನ್ನು ಕೆಲವರು ಸೂರ್ಯ ನಮಸ್ಕಾರ ಮಾಡ್ತಾರೆ. ಇಷ್ಟೇ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ನೀವು ಏನು ಸ್ಟೇಟಸಲ್ಲಿ, ಸ್ಟೋರಿಗಳಲ್ಲಿ ವೇದಾಂತಗಳನ್ನು ಹಾಕ್ಯಂತಿರಲ್ಲ, ಅದು ಅಲ್ಲಿಗೆ ಮಾತ್ರ ಸೀಮಿತ ಆಗಿತ್ತೆ ಹೊರತು ನೀವು ನಡ್ಕೊಳ್ಳೋದು, ನೀವು ನಡ್ಕೊಳ್ಳೋ ರೀತಿ, ನೀವು ಯಾವ ರೀತಿ ನಡ್ಕೊತಾ ಇದ್ದೀರಾ, ಸಮಾಜದಲ್ಲಿ ಯಾವ ರೀತಿ ಬದುಕ್ತಾ ಇದ್ದೀರಾ, ಅದ್ರ ಮೇಲೂ ಕೂಡ ಪರಿಣಾಮ ಇರಬೇಕು. ಬರೀ ಸ್ಟೇಟಸ್ಗೆ, ಸ್ಟೋರಿಗೆ ಮಾತ್ರ ಸೀಮಿತ ಆಗಬಾರ್ದು. ಯಾಕಂದರೆ ಇವತ್ತು ನೀವು ದೇವ್ರ ಮೇಲೆ ತೋರಿಸೋ ಪ್ರೀತಿ, ಸ್ಟೇಟಸಲ್ಲಿ ಹಾಕೋ ಮತ್ತು ಏನು ವೇದ ವಾಕ್ಯಗಳು, ಸ್ಟೋರಿಲಿ ಹಾಕೋ ವೇದ ವಾಕ್ಯಗಳು ಯಾಕೆ ತಂದೆ ತಾಯಿ ಮೇಲಿಲ್ಲ, ಅಣ್ಣ ತಮ್ಮದ್ರ ಮೇಲಿಲ್ಲ, ಅಕ್ಕ ತಂಗಿದ್ರ ಮೇಲಿಲ್ಲ, ಅತ್ತೆ ಮಾವನ ಮೇಲಿಲ್ಲ, ಆ ಸಂಬಂಧಗಳ ಮೇಲೆ ಇಲ್ಲವೇ ಇಲ್ಲ. ಪ್ರೀತಿ, ಪ್ರೇಮ, ಭಕ್ತಿ ಯಾವುದಿಲ್ಲ ಸಂಬಂಧಗಳ ಮೇಲೆ. ಇವತ್ತು ಆ ಏನು ದೇವಸ್ಥಾನ ಮೇಲೆ ತೋರಿಸೋ ಪ್ರೀತಿ ಭಕ್ತಿ, ಸ್ಟೋರಿ ಮೇಲೆ ತೋರಿಸೋ ಪ್ರೀತಿ ಪ್ರೀತಿ ಭಕ್ತಿ, ಆಮೇಲೆ ತಮ್ಮ ವಾಟ್ಸಪ್ ಸ್ಟೇಟಸ್ ಮೇಲೆ ತೋರಿಸುವ ಪ್ರೀತಿ, ಅಭಿಮಾನ, ಭಕ್ತಿ, ವೇದ ವಾಕ್ಯಗಳು ತಮ್ಮ ಕುಟುಂಬದ ಮೇಲೇ ಇಲ್ಲ. ಇವತ್ತು ಅಲ್ಲಿ ಮಾತ್ರ ಹಾಕ್ತಾರೆ ವೇದ ವಾಕ್ಯಗಳು, ಹಂಗೆ ಹಿಂಗೆ ಏನು ಇಷ್ಟುದ್ದ ಹಾಕ್ತಾರೆ. ಆದರೆ ಇವತ್ತು ಆ ರೀತಿ ಮಾಡಿದರೆ ಯಾವುದೇ ವೃದ್ಧಾಶ್ರಮಗಳು ಇರ್ತಾನೆ ಇರಲಿಲ್ಲ. ಇವತ್ತು ಯಾರೂ ಕೂಡ ಒಂಟಿಯಾಗಿ ಜೀವನನೇ ಮಾಡ್ತಾ ಇರಲಿಲ್ಲ. ಅಪ್ಪ ಅಮ್ಮ ಒಂದು ಕಡೆ, ಅಣ್ಣ ತಮ್ಮ ಒಂದು ಕಡೆ, ಗಂಡ ಹೆಂಡತಿ ಒಂದು ಕಡೆ, ಮಕ್ಕಳು ಒಂದು ಕಡೆ, ಈ ರೀತಿ ಇವತ್ತು ನಾವು ಬದುಕ್ತಾ ಇದೀವಿ, ಜೀವನ ಮಾಡ್ತಾ ಇದ್ದೀವಿ. ಆ ಎಲ್ಲರೂ ಯಾಕೆ ಸಂಬಂಧಗಳ ಮೇಲೆ ಸಂಬಂಧಗಳ ಮೇಲೆ ಪ್ರೀತಿ ಇಲ್ಲ ಇಲ್ಲ ಇವತ್ತು ಅಭಿಮಾನನಿಲ್ಲ, ಪ್ರೀತಿ ಇಲ್ಲ, ಮಮಕಾರ ಇಲ್ಲ. ಇವತ್ತು ಹಬ್ಬ ಬಂದರೆ ನಾವು ಚಿಕ್ಕವರಿದ್ದಾಗೆ ಕರಿತಾನೆ ಇರಲಿಲ್ಲ, ಯಾರನ್ನೂ ಕರಿತಾ ಇರಲಿಲ್ಲ. ಎಲ್ಲ ಹಬ್ಬಕ್ಕೂ ಎಲ್ಲರೂ ಸೇರ್ಕೊಳ್ಳೋರು. ಭಾಳ ಅದ್ಭುತವಾಗಿ ಹಬ್ಬ ಎಷ್ಟು ಚಂದಿರೋದು, ಎಷ್ಟು ಅದ್ಭುತವಾಗಿರೋದು ಅಂದರೆ, ಈಗ ಊಹೋ ಅಪ್ಪ ಅಮ್ಮ ಪಾಪ ಒಂದು ಕಡೆ ಹಬ್ಬ ಮಾಡ್ತಾರೆ, ಯಾರೂ ಇರಲ್ಲ, ಇಬ್ಬರೇ ಅಪ್ಪ ಅಮ್ಮ ಇಬ್ಬರೇ ಹಬ್ಬ ಹಬ್ಬ ಮಾಡ್ತಾರೆ. ಈ ಕಡೆ ಇಲ್ಲಿ ಗಂಡ ಹೆಂಡತಿ ಹಬ್ಬ ಮಾಡ್ತಾರೆ, ಮಕ್ಕಳು ಒಂದು ಕಡೆ, ಇನ್ನೆಲ್ಲೋ ಒಂದು ಕಡೆ. ಈ ರೀತಿ ಮಕ್ಕಳು ಇನ್ನೆಲ್ಲೋ ಓದ್ತಾ ಇದ್ದಾರೆ ಯಾವುದೋ ಹಾಸ್ಟ್ಲಲ್ಲಿ. ನನ್ನ ಮಗ ದೊಡ್ಡದಾಗಿ ಓದಬೇಕು, ನನ್ನ ಮಗ ಏನು ದೊಡ್ಡದಾಗ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಮಕ್ಕಳನ್ನ ತಗೊಂಡೋಗಿ ಎಲ್ಲೋ ಹಾಸ್ಟ್ಲಲ್ಲಿ ಹಾಕ್ತಾರೆ. ಆದರೆ ನಾವಿವತ್ತು ಏನು ಮಾಡಬೇಕು ಅದನ್ನು ಮಾಡ್ತಾ ಇಲ್ಲ, ಏನು ಮಾಡಬಾರ್ದು ಅದನ್ನು ಮಾಡ್ತಾ ಇದ್ದೀವಿ. ಜನಗಳು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ, ಅರ್ಥ ಆಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ಇದು ಕಲಿಯುಗ, ಕಲಿಯುಗ ಅಂತ್ಯ ಆಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ನಾವೆಲ್ಲ ಹೋದ್ಮೇಲೆ ಬೇರೆ ಮುಂದೆ ಏನು ಹುಟ್ಟುತ್ತೋ ಅದು ಭಾಳ ಅದ್ಭುತವಾಗಿ ಇರ್ಬೋದು ಅನಿಸುತ್ತೆ. ಯಾಕಂದ್ರೆ ಸುಮ್ಮನೆ ದೇವಸ್ಥಾನಕ್ಕೆ ಹೋದರೆ ನಮ್ಮ ಧರ್ಮ ಉಳಿಯಲ್ಲ, ದೇವಸ್ಥಾನಕ್ಕೆ ಹೋಗಿ ದೊಡ್ಡ ದೇವ್ರ ಉಂಡಿಗೆ ಹಾಕಿದರೆ ನಮ್ಮ ಧರ್ಮ ಉಳಿಯಲ್ಲ. ಎಲ್ಲರೂ ಹೋಗ್ತೀರಾ, ನಿಮ್ಮ ಏನಿವತ್ತು ಪ್ರೀತಿ ಅಭಿಮಾನ ಸಂಬಂಧಿಕರ ಮೇಲೆ ತೋರಿಸ್ರಿ. ದಯವಿಟ್ಟು ಯಾರು ಕೂಡ ಇವತ್ತು ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಅಣ್ಣನ ಕಂಡ್ರೆ ತಮ್ಮನಿಗಾಗಲ್ಲ, ತಮ್ಮನ ಕಂಡ್ರೆ ಅಣ್ಣನಿಗಾಗಲ್ಲ, ಅಕ್ಕನ ಕಂಡ್ರೆ ತಂಗಿಗಾಗಲ್ಲ, ತಂಗಿ ಕಂಡ್ರೆ ಅಕ್ಕನಿಗಾಗಲ್ಲ. ಎಷ್ಟೋ ಜನಕ್ಕೆ ಮಕ್ಕಳನ್ನ ಕಂಡ್ರೆ ಅಪ್ಪ ಅಮ್ಮಂದಿರಿಗಾಗಲ್ಲ. ಆ ಮಟ್ಟಕ್ಕೆ ಇವತ್ತು ಮಕ್ಕಳು ಬೆಳೀತಾ ಇದ್ದಾವೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಪ್ರೀತಿ ಅಭಿಮಾನ ಭಕ್ತಿ ಎಲ್ಲರ ಮೇಲೆ ತೋರಿಸಿದರೆ ನಾವು ದೇವಸ್ಥಾನಕ್ಕೆ ಹೋಗಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ನೀವು ವಾಟ್ಸಪ್ಪಲ್ಲಿ ಸ್ಟೇಟಸ್ಗೆ ಹಾಕಿರ್ತಕ್ಕಂಥ ವೇದ ವ್ಯಾಖ್ಯಗಳು ಅದಕ್ಕೂ ಕೂಡ ಸಾರ್ಥಕ ಆಗುತ್ತೆ. ಆದರೆ ಇಲ್ಲಿ ಮಾತ್ರ ನಾವು ವೇದ ವ್ಯಾಖ್ಯಗಳನ್ನು ಹಾಕೊಂಡು ಕುಟ್ಕೊಂಡು, ಆದರೆ ಅಪ್ಪನ ಮೇಲೆ ಪ್ರೀತಿ ಇಲ್ಲ, ಅಮ್ಮನ ಮೇಲೆ ಪ್ರೀತಿ ಇಲ್ಲ, ಅಣ್ಣನ ಮೇಲೆ ಪ್ರೀತಿ ಇಲ್ಲ, ಆ ಯಾರ ಮೇಲೂ ಪ್ರೀತಿ ಭಕ್ತಿ ಯಾವುದೂ ಇಲ್ಲ. ಇಲ್ಲಿ ನಾವು ತೋರಿಸ್ತಾ ಇರೋದು, ಮಾಡ್ತಾ ಇರೋದೇ ಒಂದು, ನಡೀತಾ ಇರೋದೇ ಒಂದು. ದಯವಿಟ್ಟು ಎಲ್ಲರನ್ನೂ ನೀವೇನು ಇವತ್ತು ದೇವಸ್ಥಾನಕ್ಕೆ ಹೋಗಿ ಉಂಡಿಗೆ ದುಡ್ಡು ಹಾಕ್ತಿರಲ್ಲ, ಅದನ್ನು ಬಿಡಿ. ಅದನ್ನು ಬಿಟ್ಟು ಅದನ್ನು ಉಂಡಿಗೆ ದುಡ್ಡು ಹಾಕ್ಬಿಟ್ರೆ ನಿಮಗೆ ಒಳ್ಳೇದಾಗಲ್ಲ. ಉಂಡಿಗೆ ದುಡ್ಡು ಹಾಕ್ಬಿಟ್ರೆ ನೀವೇನು ದೊಡ್ಡದಾಗಿ ಇದಾಗಲ್ಲ ನಾಳೆ. ಅದು ಏನು ಮಾಡಬೇಕಾದ್ರೂ ಮಾಡ್ತಾ ಇಲ್ಲ. ನೀವು ಎಷ್ಟೇ ದುಡ್ಡು ಹಾಕಿ ನಿಮಗೆ ಏನು ಆಗಬೇಕಾಗುತ್ತೋ ಅದೇ ಆಗೋದು. ನೀವು ದಿನಾ ತಗೊಂಡೋಗಿ ಉಂಡಿಗೆ ದುಡ್ಡು ಹಾಕಿ ನೀವು ಏನಾಗಬೇಕಾಗುತ್ತೆ, ನಿಮಗೆ ಏನಾಗಬೇಕಾಗುತ್ತೆ ಅದೇ ಆಗೋದು. ದಯವಿಟ್ಟು ನೀವು ಉಂಡಿಗೆ ದುಡ್ಡು ಹಾಕುವುದನ್ನು ಬಿಟ್ಟು ನಿಮ್ಮ ಮನೇಲಿ ಒಂದು ಸಣ್ಣದಾಗಿ ಉಂಡಿ ಇಟ್ಕೊಳ್ಳಿ, ಅದಕ್ಕೆ ಹಾಕಿ ದುಡ್ಡು. ದೇವಸ್ಥಾನಕ್ಕೆ ಹೋಗಿ ಉಂಡಿಗೆ ಹಾಕಿದ್ರೆ ಏನೇನೋ ಪ್ರಯೋಜನ ಇಲ್ಲ, ಅದು ದೇವರಿಗೆ ತಲುಪಲ್ಲ, ಅದು ಗೊತ್ತಿದೆ ನಿಮಗೆ. ಗೊತ್ತಿದ್ರೂ ಕೂಡ ಏನು ತಗೊಂಡೋಗಿ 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 ಕಷ್ಟ ಬಿದ್ದು ದುಡಿದು ಆ ದೇವಸ್ಥಾನದ ಉಂಡಿಗೆ ಹಾಕ್ತೀರಿ. ದಯವಿಟ್ಟು ದೇವಸ್ಥಾನ ಉಂಡಿಗೆ ದುಡ್ಡು ಹಾಕ್ಲಕ್ಕೆ ಹೋಗಬೇಡಿ. ಈ ಥರ ಹೇಳಿದ್ರೆ ಕೆಲವ್ರು ಏನು ಮಾಡ್ತಾರೆ, ಅಯ್ಯೋ ಇವನು ಹಿಂದೂ ವಿರೋಧಿ, ಸತ್ಯ ಹೇಳಿದ್ರೆ ನಾವು ಹಿಂದೂ ವಿರೋಧಿಗಳು ಆಗ್ತಾ ಇದ್ದೀವಿ. ಅದರಿಂದ ಸತ್ಯ ಹೇಳೋಕ್ಕೆ ಯಾವ ದೊಡ್ಡ ನಾಯಕನಿಗೆ ಅದರದ್ದು ಅವಶ್ಯಕತೆ ಇಲ್ಲ. ದಯವಿಟ್ಟು ನೀವು ದೇವಸ್ಥಾನಕ್ಕೆ ಹೋದಾಗ ಒಂದು ನೂರು ರೂಪಾಯಿ ಹಾಕ್ತೀವಿ ಅಂದ್ಕೊಂಡ್ರೆ ಅದರಲ್ಲಿ ನಿಮ್ಮ ಮನೆಗೆ ಒಂದು ಎಪ್ಪತ್ತೈದು ರೂಪಾಯಿನೇ ಆದರೂ ನಿಮ್ಮ ಮನೆಗೆ ಉಳಿಸ್ಕೊಳ್ಳಿ. ಬೇಕಾದ್ರೆ ಇಪ್ಪತ್ತೈದು ರೂಪಾಯಿ ತಗೊಂಡೋಗಿ ಉಂಡಿಗೆ ಹಾಕಿ, ಗೊತ್ತಾಯ್ತಾ? ಅದು ದೇವಸ್ಥಾನಕ್ಕೆ ಸೇರಲ್ಲ.
ದೇವ್ರಿಗೂ ಸೇರಲ್ಲ ಅದು, ಯಾರ್ಯಾರಿಗೆ ಸೇರುತ್ತೆ ಅವ್ರಿಗೆ ಸೇರುತ್ತೆ. ಅದರಿಂದ ನೀವು ಹಾಕಿದ್ದು ದೇವ್ರಿಗೆ ಸೇರಂಗಿದ್ದಿದ್ರೆ ನಿಜವಾಗ್ಲೂ ಯಾವ ದೇವರುಗಳು ಬಂದು ನಮ್ಮ ಜೊತೆ ಮಲ್ಕೊಂತಿದ್ವು, ನಮ್ಮ ಜೊತೆಗಿರ್ತಿದ್ವು, ನಮ್ಮ ಜೊತೆಗೇ ಸಂಸಾರ ಮಾಡವು, ನಮ್ಮ ಜೊತೆಗೆ ಜೀವನ ಮಾಡವು. ಯಾಕಂದ್ರೆ ಅಷ್ಟಷ್ಟು ದುಡ್ಡು ಕೆಲವ್ರು ತಗೊಂಡೋಗಿ, ಅಂದ್ರೆ ಕೆಟ್ಟ ಕೆಟ್ಟದಾಗಲ್ಲ ಕೆಟ್ಟದಾಗಲ್ಲಪ್ಪ, ನಮ್ಮ ಕಷ್ಟ ಸುಖಗಳನ್ನು ನೋಡ್ಕೊಳ್ಳವು, ಗೊತ್ತಾಯ್ತಾ? ಇದನ್ನು ಕೆಟ್ಟದಾಗ ತಿಳ್ಕೊಂಬಿಡ್ತಾರೆ ಕೆಲವು ಅವಿಕೆಗಳು, ಏನು ಮಾಡೋಕ್ಕಾಗಲ್ಲ. ಸತ್ಯ ಈ ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಎಲ್ಲರೂ ಬರೀ ಸ್ಟೇಟಸ್ಗೆ ಸ್ಟೋರಿಗೆ ಮಾತ್ರ ಸೀಮಿತ ಆಗಬಾರ್ದು. ನಿಮ್ಮ ವೇದ ವಾಕ್ಯಗಳು ಜೀವನಕ್ಕೂ ಕೂಡ ಆಗಬೇಕು, ಜೀವನ ಮಾಡೋದಕ್ಕೂ ಆಗಬೇಕು, ಎಲ್ಲರ ಮೇಲೂ ತೋರಿಸ್ಬೇಕು ಅಂತಂದೇಳಿ ಎಲ್ಲರಿಗೂ ಕೇಳ್ಕೊಂತದೀನಿ. ಇದ್ರ ಮೇಲೆ ನಿಮ್ಮಿಷ್ಟ, ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಶ್ರೀ ಭೂಮಿ ತಾಯಿ ನೀನೇ ಕಾಪಾಡ್ಕವಳ ಅಂತ ಕೇಳ್ಕೊತದೀನಿ. ನಮಸ್ಕಾರ.